ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ಗೆ ಸ್ವಾಗತ. ಕಂತಿನಲ್ಲಿ ಕಥೆಗಳು ಬೈ TNR. ಇಂದಿನ ಕಥೆ ಶಂಭು ಶಂಕರ. ಮಧ್ಯ ವಯಸ್ಸು ದಾಟಿದ ಬ್ರಹ್ಮಚಾರಿ ಮಹೇಶ್ ಅವರು ರೂ. 300 ಕೋಟಿಗೂ ಅಧಿಕ ಮೌಲ್ಯದ ಆಸ್ತಿಯ ಒಡೆಯ. ಆ ಆಸ್ತಿಗೆ ಮಹೇಶ್ ಅವರ ಒಬ್ಬ ತಮ್ಮ ಹೆಸರು ಶಂಭು ಮತ್ತು ಒಬ್ಬ ಅಣ್ಣನ ಮಗ ಹೆಸರು ಶಂಕರ, ಇವರಿಬ್ಬರು ವಾರಸುದಾರರು. ಶಂಭು ಕ್ರಿಮಿನಲ್ ಹಿನ್ನೆಲೆಯುಳ್ಳವನು. ಯಾವುದೋ ಮೊಕದ್ದಮೆಯಲ್ಲಿ ಪೊಲೀಸರಿಗೆ ಬೇಕಾದವನಾಗಿ ದಶಕಕ್ಕೂ ಹೆಚ್ಚು ಕಾಲ ತಲೆಮರೆಸಿಕೊಂಡಿದ್ದವನು. ಶಂಭುವಿನ ಕಣ್ಮರೆಯಿಂದ ಇಡೀ ಆಸ್ತಿಗೆ ತಾನೊಬ್ಬನೇ ವಾರಸುದಾರನೆಂದು ತಿಳಿದಿದ್ದ ಶಂಕರನಿಗೆ ಶಂಭುವಿನ ಅಚಾನಕ್ ಆಗಮನದಿಂದ ತತ್ತರಿಸಿ ಹೋಗುವಂತಾಯಿತು. ಈ ಕಥೆಯಲ್ಲಿ ಅದೆಷ್ಟು ತಿರುವುಗಳಿವೆಯೆಂದು ಗುರುತಿಸಲು ಪ್ರಯತ್ನಿಸಿ. ಕತೆ ಓದಿ-ಕೇಳಿ ಆನಂದಿಸಿ. ಧನ್ಯವಾದಗಳು. ಶಂಭುವಿನ ಜೋಡಿ ಕಣ್ಣುಗಳು V. Vishwanath MA BL advocate ಎಂದು ಬರೆದ ಫಲಕಕ್ಕಾಗಿ ಹುಡುಕಾಡಿದವು. ಹೊರಗೆ ತೂಗಾಡುತ್ತಿದ್ದ ಹಲವಾರು ನಾಮಫಲಕಗಳ ಪೈಕಿ ತನಗೆ ಬೇಕಾದ ಹೆಸರನ್ನು ಗುರುತಿಸಿದ ಶಂಭು. ಮೆಲ್ಲನೆ ಕೋಣೆಯೊಳಗೆ ನಡೆದು ಉಳಿದಿದ್ದ ಒಬ್ಬನೇ ಒಬ್ಬ ಕಕ್ಷಿದಾರನ ಪಕ್ಕದಲ್ಲೇ ಕುಳಿತ. ಈಗಾಗಲೇ ವೇಳೆ ರಾತ್ರಿ 9 ಆಗಿದೆ. ಎಲ್ಲ ಕಕ್ಷಿದಾರರೂ ಹೊರಟು ಹೋಗಿದ್ದಾರೆ. ಉಳಿದಿದ್ದ ಒಬ್ಬನೂ ತನ್ನ ಕೆಲಸ ಮುಗಿಸಿ ಹೊರಟು ಹೋದ. ಈಗ ಉಳಿದಿದ್ದು ಶಂಭು ಹಾಗೂ ಹಿರಿಯ ವಕೀಲ ವಿಶ್ವನಾಥ್. ತಮ್ಮ ಕಡತಗಳನ್ನೆಲ್ಲ ಪಕ್ಕಕ್ಕಿಟ್ಟ ವಕೀಲರು ಶಂಭುವಿನ ಕಡೆ ತಿರುಗುತ್ತಾರೆ. ಪ್ರಶ್ನಾರ್ಥಕವಾಗಿ ನೋಡುತ್ತಾರೆ. ನಮಸ್ಕಾರ ಸಾರ್, ನಾನು ಶಂಭು ಅಂತ, ಮಿಸ್ಟರ್ ಮಹೇಶ್ ಅವರ ತಮ್ಮ. 2 ದಶಕಗಳ ನಂತರ ಬೆಂಗಳೂರಿಗೆ ಬಂದಿದ್ದೇನೆ. ಬೆಳಿಗ್ಗೆ ಆಡಿಟರ್ ಕೃಷ್ಣಭಟ್ಟರ ಬಳಿಗೆ ಹೋಗಿದ್ದೆ. ಅವರು ನನ್ನನ್ನು ನಿಮ್ಮಲ್ಲಿಗೆ ಕಳುಹಿಸಿದರು. ನಿಮ್ಮಿಂದ ಒಂದು ಸಹಾಯವಾಗಬೇಕಾಗಿತ್ತು, ಅದಕ್ಕಾಗಿ ನಿಮ್ಮಲ್ಲಿಗೆ ಬಂದೆ. ತನ್ನನ್ನು ಪರಿಚಯಿಸಿಕೊಂಡ ಶಂಭು. ವಕೀಲರು ಅವನನ್ನೇ ದಿಟ್ಟಿಸಿ ನೋಡಿ ಓ ಎಂದಷ್ಟೇ ಹೇಳಿ, ಎಸ್ ಮಿಸ್ಟರ್ ಶಂಭು, ವಿಷಯ ಹೇಳಿ, ಈಗಾಗಲೇ ವೇಳೆ 9 ಆಗಿದೆ. ಹೆಚ್ಚು ಮಾತು ಬೇಡವೆಂದು ಆತುರಪಡಿಸಿದ್ದರು. ಸಾರ್, ನಾನು ನೇರವಾಗಿ ಮಾತನಾಡುವ ಕೆಟ್ಟ ಮನುಷ್ಯ. ಒಂದು ಕೆಟ್ಟ ಉದ್ದೇಶದಿಂದ ನೇರವಾಗಿ ಇಲ್ಲಿ ಬಂದೆ. ನೀವು ನಮ್ಮಣ್ಣನ ನಂಬುಗೆಯ ವಕೀಲರು ಎಂದು ತಿಳಿಯಿತು. 20 ವರ್ಷಗಳ ಹಿಂದೆ ನಮ್ಮಣ್ಣ ಮಾಡಿದ ಒಂದು ಅಪರಾಧವನ್ನು ನನ್ನ ತಲೆಯ ಮೇಲೆ ಹೊತ್ತುಕೊಂಡು ನಾನು ತಲೆಮರೆಸಿಕೊಂಡು ಓಡಿ ಹೋಗಿ ನಮ್ಮಣ್ಣನನ್ನು ಕಾಪಾಡಿದೆ. ಆ ಅಪರಾಧದ ಹಿನ್ನೆಲೆ ನಿಮಗೂ ತಿಳಿದಿದೆ ಎಂದುಕೊಳ್ಳುತ್ತೇನೆ.
ಅವನೀಗ ಕೋಟ್ಯಾಧೀಶನಾದ, ನಾನು ಭಿಕಾರಿಯಾದೆ. ಈಗ ನನ್ನ ಪ್ರಾಣಕ್ಕೆ 2 ಲಕ್ಷ ರೂಪಾಯಿ ಬೆಲೆ ಕಟ್ಟಲಾಗಿದೆ. ನಮ್ಮಣ್ಣನಿಗೆ ನಾನು ಮಾಡಿದ ಉಪಕಾರಕ್ಕೆ ಬೆಲೆಯಾಗಿ ಅವನಿಂದ 2 ಲಕ್ಷ ಕೊಡಿಸಿಕೊಡಿ. ನಿಮ್ಮ ಉಪಕಾರವನ್ನು ನಾನು ಹೇಗಾದರೂ ತೀರಿಸುವೆ. ಅಣ್ಣನಿಗೆ ಆರೋಗ್ಯ ಸರಿಯಿಲ್ಲದ ಈ ಸಮಯದಲ್ಲಿ ನೀವೊಬ್ಬರು ಮಾತ್ರ ಇಂತಹ ವಿಷಯ ಅವರ ಬಳಿ ಮಾತನಾಡಲು ಸಮರ್ಥರು. ಆದ್ದರಿಂದ ನಿಮ್ಮಲ್ಲಿಗೆ ಬಂದೆ. ಪ್ಲೀಸ್. 15 ದಿನಗಳ ಗಡುವು ದಿನದಿಂದ ದಿನಕ್ಕೆ ಇಳಿಯುತ್ತಿತ್ತು. ಜೀವಭಯ ಶಂಭುವಿನ ಬಾಯಿಂದ ಏನೇನನ್ನೋ ಆಡಿಸುತ್ತಿತ್ತು. ಏನೂ ಪರಿಚಯವಿಲ್ಲದ ಒಬ್ಬ ವಕೀಲನ ಬಳಿ ಹೀಗೆ ಮಾತನಾಡಬಹುದೋ ಇಲ್ಲವೋ ಎಂಬ ವಿವೇಚನೆಯನ್ನೇ ಕಳೆದುಕೊಂಡಿದ್ದ ಶಂಭು. ಇನ್ನುಳಿದಿರುವುದು 12ೇ ದಿನ ಅಲ್ಲವೇ? ವಕೀಲರು ಮುಗುಳ್ನಗುತ್ತಲೇ ಕೆಲವು ಲಕೋಟೆಗಳನ್ನೆಲ್ಲ ತಮ್ಮ ಬ್ರೀಫ್ಕೇಸ್ನೊಳಗೆ ಹಾಕುತ್ತಾ ತಮ್ಮ ಕುರ್ಚಿಯಿಂದ ಮೇಲೆದ್ದು ಬಾಗಿಲಿನ ಕಡೆ ನಡೆದರು. ವಿಧಿಯಿಲ್ಲದೆ ಶಂಭುವೂ ಎದ್ದು ಅವರ ಹಿಂದೆ ನಡೆದ. ವಕೀಲರು ತಮ್ಮ ಕಚೇರಿಯ ಚಿಲಕವನ್ನು ಭದ್ರಪಡಿಸಿ ಬೀಗ ಹಾಕುತ್ತಾ ಶಂಭುವನ್ನುದ್ದೇಶಿಸಿ ಹೇಳಿದರು. ನೋಡಿ ಮಿಸ್ಟರ್ ಶಂಭು, ನನ್ನ ತಮ್ಮ ಇತ್ತೀಚೆಗೆ ಹಿಂತಿರುಗಿ ಬಂದಿದ್ದಾನೆಂದು ಮಹೇಶ್ ನನಗೆ ಹೇಳಿದ್ದರು. ಅದು ನೀವೇ ಇರಬೇಕೆಂದು ನಂಬುತ್ತೇನೆ. ಆ ನಿಮ್ಮ ಹಳೆಯ ಮೊಕದ್ದಮೆಯ ವಿಚಾರ ನನಗೂ ತಿಳಿದಿದೆ. ಆದರೆ ನೀವು ಕೇಳಿದ ವಿಷಯ ಚರ್ಚಿಸಲು ಈಗ ವೇಳೆಯಿಲ್ಲ. ನಾಳೆ ಸಂಜೆ 6 ಗಂಟೆಗೆ ನಮ್ಮ ಮನೆಗೆ ಬನ್ನಿ. ಇದು ನನ್ನ ಮನೆಯ ವಿಳಾಸ. ಅಲ್ಲಿ ವಿವರವಾಗಿ ಮಾತನಾಡೋಣ. ಆದರೆ ಬರುವ ಮುಂಚೆ ಒಮ್ಮೆ ಯಾರಾದರೂ ಒಳ್ಳೆಯ ವೈದ್ಯರನ್ನು ಕಂಡು ನಿಮ್ಮ ತಲೆ ಸರಿಯಾಗಿದೆಯೇ ಇಲ್ಲವೇ ಎಂದು ಪರೀಕ್ಷಿಸಿಕೊಂಡು ಬನ್ನಿ. ಏಕೆಂದರೆ ತಲೆ ಸರಿಯಿರುವ ಯಾರೂ ಹೀಗೆ ಅಪರಿಚಿತರ ಬಳಿ ಬಂದು ಈ ರೀತಿ ಕೇಳುವುದಿಲ್ಲ. ಯಾವುದಕ್ಕೂ ನಾಳೆ ಬನ್ನಿ. Good night. ಎಂದು ಹೇಳಿ ತಮ್ಮ ವಿಳಾಸದ ಕಾರ್ಡ್ ಕೊಟ್ಟು ಹೊರಕ್ಕೆ ನಡೆದು ತಮ್ಮ ಮಾರುತಿ ಸ್ವಿಫ್ಟ್ ಕಾರಿನಲ್ಲಿ ಹೊರಟೇ ಬಿಟ್ಟರು. ಯಾವ ಸಾಧನೆಯನ್ನೂ ಮಾಡದೆ ಶಂಭುವಿನ ಜೀವನದಲ್ಲಿ ಅತ್ಯಮೂಲ್ಯವಾದ ಇನ್ನೊಂದು ದಿನ ಕಳೆದುಹೋಗುತ್ತದೆ. ಇನ್ನು 11ಏ ದಿನ. ಶಂಭುವಿನ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತದೆ. ಹೇಗೋ ಕಷ್ಟಪಟ್ಟು ತನ್ನ ಕೋಣೆಯ ಕಡೆ ಕಾಲೆಳೆಯುತ್ತಾನೆ. ತನಗೆ ಅರಿವಿಲ್ಲದಂತೆ ಕೋಣೆಯೊಳಕ್ಕೆ ಬಂದು ಮಂಚದ ಮೇಲುರುಳುತ್ತಾನೆ. ಪೂರ್ತ ನಿದ್ದೆ ಹತ್ತುವ ಮುನ್ನ ತನಗೆ ವಕೀಲರು ಹೇಳಿದ್ದು ನೆನಪಿಗೆ ಬರುತ್ತದೆ. ಹೌದು, ತಾನೊಬ್ಬ ಹುಚ್ಚನೇ ಇರಬೇಕು. ಆ ವಕೀಲರಿಗೂ ತನಗೂ ಏನು ಸಂಬಂಧ? ತಾನು ಯಾವ ದೊಡ್ಡ ಮನುಷ್ಯನೆಂದು ಅವರು ನನಗೆ 2 ಲಕ್ಷ ಕೊಡಿಸಬೇಕು? ತಾನು ಹೇಳಿದ ಕಥೆಯನ್ನು ಅವರು ನಿಜವೆಂದು ಏಕೆ ನಂಬಬೇಕು? ವಕೀಲರು ನಾಳೆ ಬಾರೆಂದು ಏಕೆ ಹೇಳಿದರು? ಒಮ್ಮೆಲೇ ತನ್ನನ್ನು ಹೊರಹಾಕಬಹುದಿತ್ತಲ್ಲ.
ಏನೋ ಮಹೇಶ್ ಅವರ ತಮ್ಮನೆಂದು ಬೈದು ಹೊರಹಾಕದೆ ಬುದ್ಧಿ ಹೇಳಿ ಕಳುಹಿಸಲೆಂದು ನಾಳೆ ಬರಲು ಹೇಳಿರಬೇಕು. ಯಾವುದಕ್ಕೂ ತಾನು ಬೇರೆ ದಾರಿಯನ್ನು ಹುಡುಕುವುದು ಒಳ್ಳೆಯದು. ಆದರೆ ಯಾವ ದಾರಿ? ನೂರಾರು ಪ್ರಶ್ನೆಗಳು ಮನಸ್ಸಿನಲ್ಲಿ ಮೂಡಿ ಮಾಯವಾಗುತ್ತವೆ. ಕಣ್ಣಿಗೆ ಕತ್ತಲೆ ಕವಿಯುತ್ತದೆ. ಹಾಗೇ ಕಣ್ಣು ಮುಚ್ಚಿದ. ಇದಾವುದಕ್ಕೂ ಕಾಯದ ವೇಳೆ ಮುಂದೂಡುತ್ತಿತ್ತು. ಮರುದಿನ ವಕೀಲರ ಮನೆಯಲ್ಲಿ ನಡೆದದ್ದೇನು? ಬನ್ನಿ ಮಿಸ್ಟರ್ ಶಂಭು. ವಕೀಲರು ಹಾರ್ದಿಕವಾಗಿ ಬರಮಾಡಿಕೊಂಡರು. ದೊಡ್ಡ ಬಂಗಲೆಯೊಳಗೆ ಸಿಟ್ಟಿಂಗ್ ರೂಂ ಕಡೆ ವಕೀಲರ ಹಿಂದೆ ನಡೆದ ಶಂಭು. ದೊಡ್ಡ ಸಿರಿವಂತರೊಬ್ಬರ ಮನೆಯ ಎಲ್ಲಾ ಲಕ್ಷಣಗಳೂ ಈ ಮನೆಯಲ್ಲಿ ಕಾಣುತ್ತಿದ್ದವು. ಶಂಭುವಿಗೆ ಇದ್ಯಾವುದರ ಮೇಲೂ ಗಮನವಿರಲಿಲ್ಲ. ತನ್ನ ಜೀವನದಲ್ಲಿ ಎಂದೂ ಕಾಣದ ಭಯಂಕರ ದಿನಗಳನ್ನು ಕಳೆಯುತ್ತಿದ್ದ ಶಂಭುವಿಗೆ ವಕೀಲರ ಮನೆಯ ಸಿರಿವಂತಿಕೆ ನೋಡಲು ಬೇಕಿರಲಿಲ್ಲ. ಈ ವಕೀಲರು ಏನು ಹೇಳುವರೋ ತಿಳಿಯಬೇಕೆಂಬ ಕಾತುರ. ಮೌನವಾಗಿ ನಡೆದ. ಇಬ್ಬರೂ ಎದುರು ಬದುರು ಸೋಫಾಗಳಲ್ಲಿ ಕುಳಿತರು. ವಕೀಲರೇ ಮೌನವನ್ನು ಮುರಿದರು. ನೋಡಿ ಮಿಸ್ಟರ್ ಶಂಭು, ಈ ಮನೆಯಲ್ಲಿ ನಾನೊಬ್ಬನೇ ಇರುವುದು. ನನ್ನೊಂದಿಗೆ ಒಬ್ಬ ಅಡಿಗೆ ಭಟ್ಟ ಇದ್ದಾನೆ. ಹೆಂಡತಿ ಸತ್ತು ಎಷ್ಟೋ ವರ್ಷಗಳಾದುವು. ಇದ್ದ ಒಬ್ಬಳೇ ಮಗಳು ಒಂದು ದುರಂತ ಸಾವಿಗೀಡಾದಳು. ನಾನು ಮಾಡಬೇಕಾದ ಇನ್ನೊಂದೇ ಒಂದು ಸಾಧನೆಗಾಗಿ ಬದುಕಿದ್ದೇನೆ. ನನ್ನ ಕಥೆ ಹಾಗಿರಲಿ, ನಿಮ್ಮದು ಹೇಳಿ. ಏನೋ 2 ಲಕ್ಷ ಬೇಕೆಂದಿರಲ್ಲ, ವಿವರವಾಗಿ ಹೇಳಿ. ನೀವು ನಿಜವಾಗಿ ಸೀರಿಯಸ್ಸಾಗಿ ಕೇಳುವಿರೋ ಇಲ್ಲ ತಮಾಷೆಗಾಗಿ ಕೇಳುವಿರೋ? ಸಾರ್, ನನ್ನ ಜೀವಮಾನದಲ್ಲಿ ಎಂದಾದರೂ ಸೀರಿಯಸ್ಸಾಗಿ ವ್ಯವಹಾರ ಮಾಡಿದ್ದರೆ ಅದು ಒಂದೇ ಒಂದು, ನಿಮ್ಮಲ್ಲಿಗೆ ಬಂದು ಹೀಗೆ ಹಣ ಕೇಳುತ್ತಿರುವುದು. ಬರೀ 11 ದಿನದಲ್ಲಿ ನಾನು 2 ಲಕ್ಷ ಹೊಂದಿಸಬೇಕು. ಈ ಅಪರಿಚಿತನಿಗೆ ಸಹಾಯ ಮಾಡುವಿರಾ? ಶಂಭು: ಖಂಡಿತವಾಗಿಯೂ ಮಾಡುವೆ. ಆದರೆ ನನ್ನದೇ ಆದ ರೀತಿಯಲ್ಲಿ. ಈಗಷ್ಟೇ ನಾನು ನಿಮ್ಮಲ್ಲಿ ಹೇಳಿದೆ ನನ್ನ ಮಗಳೊಬ್ಬಳು ಒಂದು ದುರಂತಕ್ಕೆ ಸಿಕ್ಕಿ ಸತ್ತಳೆಂದು. ಅದರ ಸೇಡು ತೀರಿಸಿಕೊಳ್ಳಬೇಕು. ಅದಕ್ಕೆ ನೀವು ಸಹಾಯ ಮಾಡಿದರೆ ನಿಮಗೆ 2 ಲಕ್ಷವೇಕೆ, ಹಲವು ಕೋಟಿ ಬೆಲೆಯ ಆಸ್ತಿ ನಿಮ್ಮ ಪಾಲಿಗೆ ಬರುವ ದಾರಿ ತೋರಿಸುತ್ತೇನೆ. ನನ್ನ ಆಸೆ ನೆರವೇರಿದರೆ ನಿಮ್ಮ ಜೀವ ಉಳಿಯುತ್ತದೆ. ಅಲ್ಲದೆ ಕೋಟಿಗಟ್ಟಲೆ ಬೆಲೆಯ ಆಸ್ತಿ ಸಿಗುತ್ತದೆ. ಅನಿರೀಕ್ಷಿತವಾಗಿ ಬಂದ ಈ ತಿರುವು ಶಂಭುವಿನ ಮನದಲ್ಲಿ ಹೊಸ ಆಸೆ ಹುಟ್ಟಿಸಿತು. ಈ ವಕೀಲನ ಮನದಲ್ಲಿ ಏನಿದೆಯೆಂದು ತಿಳಿಯದೆ ಈತ ತೋರಿಸಿದ ಆಸೆಗೆ ಕ್ಷಣದಲ್ಲಿ ಒಪ್ಪುವಷ್ಟು ಆಕರ್ಷಕವಾಗಿತ್ತು ವಕೀಲ ಒಡ್ಡಿದ್ದ ಆಮಿಷ.
ಆದರೂ ವಿವೇಕ ಒಮ್ಮೆಗೇ ಬೇಡವೆಂದಿತ್ತು. ವಿವರವಾಗಿ ತಿಳಿಯಲೆಂದು ವಕೀಲರ ಕಡೆಗೇ ನೋಡುತ್ತಾ ಕುಳಿತ ಮೌನವಾಗಿ. ವಕೀಲರೇ ಮುಂದುವರೆಸಿದರು. ನಾನು ಹೇಳುವ ಕೆಲಸ ಬೆಲೆಯಿಲ್ಲದ್ದು. ಹಾಗೇ ನಿಮ್ಮ ಪ್ರಾಣವೂ ಬೆಲೆಯಿಲ್ಲದ್ದು. ಹಾಗಾಗಿ ನಾನು ಕೇಳುವುದು ನ್ಯಾಯವಾಗಿಯೇ ಇದೆ. ಒಂದು ಬೆಲೆಯಿಲ್ಲದ ಕೆಲಸಕ್ಕೆ ಒಪ್ಪಿ ನಿಮ್ಮ ಬೆಲೆಯಿಲ್ಲದ ಜೀವ ಉಳಿಸಿಕೊಳ್ಳಿ. ತಾತ್ವಿಕವಾಗಿ ವ್ಯವಹಾರ ಒಪ್ಪಿಗೆಯೇ? ಕೆಲಸವೇನೆಂದು ಹೇಳದೆ ಶಂಭುವಿನ ಮೇಲೆ ಒತ್ತಡ ಹೇರುವ ಪ್ರಯತ್ನ ಮಾಡಿದರು. ಸ್ವಲ್ಪ ಸ್ವಲ್ಪವಾಗಿ ಒತ್ತಡಕ್ಕೆ ಮಣಿಯುತ್ತಿದ್ದ ಶಂಭು ವಕೀಲರು ಹೇಳುವ ಕೆಲಸವೇನೆಂದು ಕೇಳಿದ. ನಿಮ್ಮ ಜೀವ ಉಳಿಸಿಕೊಳ್ಳಲು ನಿಮಗೆ ಬೇಕಾದ್ದು ಹಣ. ಅದಕ್ಕೆ ಪ್ರತಿಯಾಗಿ ನನಗೆ ಬೇಕಾದ್ದು ದುರಂತ ಸಾವಿಗೀಡಾದ ನನ್ನ ಮಗಳ ಆತ್ಮಕ್ಕೆ ಶಾಂತಿ ಸಿಗಲು ಬೇಕಾದ್ದು ನಿಮ್ಮಣ್ಣನ ಹೆಣ. ನನಗೆ ಬೇಕಾದ್ದು ಕೊಟ್ಟು ನಿಮಗೆ ಬೇಕಾದ್ದು ಪಡೆಯಿರಿ. ತಾನೇ ನೇರ ಮಾತಿನ ಕೆಟ್ಟ ಮನುಷ್ಯನೆಂದುಕೊಂಡು ಬಂದ ಶಂಭು ವಕೀಲರ ನೇರ ಮಾತುಗಳನ್ನು ನಂಬದಾದ. ತನ್ನ ತಲೆ ಕೆಟ್ಟಿರಬಹುದೆಂದು ಹೇಳಿದ ಈ ವಕೀಲರ ತಲೆ ಸರಿಯಿದೆಯೇ ಎಂದು ಒಂದು ಕ್ಷಣ ಯೋಚಿಸಿದ. ಶಂಭು ತನಗಾಗಿದ್ದ ಶಾಕ್ನಿಂದ ಎಚ್ಚೆತ್ತುಕೊಳ್ಳಲು ಪ್ರಯತ್ನಿಸಿದ. ಅಣ್ಣ ಮಹೇಶನ ನಂಬಿಕೆಯ ವಕೀಲ. ಆತನ ಕೊಲೆಯನ್ನೇ ಬಯಸಿದ್ದ. ಎಂತಹ ಘೋರ ವಂಚನೆ ಇದು! ಈಗ ತಾನೇನು ಮಾಡಬೇಕು? ಅಣ್ಣನ ಕೊಲೆ ಮಾಡೆಂದು ನೇರವಾಗಿ ಸೂಚಿಸುತ್ತಿದ್ದಾನೆ ಈ ವಕೀಲ. ನನಗೆ ಬೇಕಾದ ಬರೀ 2 ಲಕ್ಷಕ್ಕೆ ಕೋಟ್ಯಾಧೀಶ್ವರ ಅಣ್ಣನ ಕೊಲೆ ಮಾಡುವುದೇ ಎಂದು ತನಗೆ ತಾನೇ ಯೋಚಿಸಿದ. ಈ ವಕೀಲ ತನ್ನ ಉತ್ತರಕ್ಕಾಗಿ ಕಾಯುತ್ತಿದ್ದಾನೆ. ಎದ್ದು ವಕೀಲನಿಗೆ ಒದ್ದು ಹೊರಟು ಹೋಗಲೇ ಎನಿಸಿತು. ಅಷ್ಟರಲ್ಲಿ ವಕೀಲರೇ ಮಾತು ಮುಂದುವರೆಸಿದ್ದರು. ಅವರಿಗೇನೂ ಅವಸರವಿದ್ದಂತಿರಲಿಲ್ಲ. ಶಂಭು ಅವರು ಹೇಳುವುದನ್ನೇ ನಿರೀಕ್ಷಿಸುತ್ತಾ ಕುಳಿತ. ನೋಡಿ ಶಂಭು, ಒಂದು, ನಿಮ್ಮ ಜೀವಕ್ಕೆ ಇನ್ನು 11 ದಿನವಿದೆ ಎನ್ನುತ್ತೀರಿ. ಅಷ್ಟರಲ್ಲಿ 2 ಲಕ್ಷ ಎಲ್ಲಿಂದ ತರುವಿರಿ? ಎರಡು, ನಿಮ್ಮಣ್ಣನ ಆರೋಗ್ಯ ಕೈ ಮೀರಿ ಕೆಟ್ಟಿದೆ. ಇನ್ನೆಷ್ಟು ದಿನ ಬದುಕಿರುವರೋ ತಿಳಿಯದು. ಬದುಕಿದ್ದರೂ ಅವರಿಗೆ ಸುಖವಿಲ್ಲ. ಮೂರು, ನನ್ನ ಮಗಳ ಆತ್ಮಕ್ಕೆ ಶಾಂತಿ ಕೋರಿ ನಾನು ಸೇಡು ತೀರಿಸಿಕೊಳ್ಳಬೇಕು. ಅದಕ್ಕಾಗಿ ನಾನೂ ಸಮಯ ಕಾಯುತ್ತಿದ್ದೇನೆ. ಇಂದಲ್ಲದಿದ್ದರೂ ನಾಳೆ ನಿಮ್ಮಣ್ಣ ಬದುಕಿದ್ದರೆ ಎಂದಾದರೊಂದು ದಿನ ನನ್ನ ಉದ್ದೇಶ ಈಡೇರಿಸಿಕೊಳ್ಳುತ್ತೇನೆ. ಈಗ ಆ ಸಮಯ ಬಂದಂತಿದೆ. ನಾಲ್ಕು, ನಿಮ್ಮಣ್ಣನ ಕೋಟ್ಯಂತರ ಆಸ್ತಿಯಲ್ಲಿ ಅರ್ಧ ಭಾಗ ನಿಮ್ಮ ಪಾಲಿಗೆ. ಜೀವಮಾನ ಪೂರ್ತ ಸುಖವಾಗಿ ಕಳೆಯಬಹುದು. ಯೋಚಿಸಿ ನಿಧಾನವಾಗಿ ತಿಳಿಸಿ. ನನಗೇನೂ ಆತುರವಿಲ್ಲ. ಇಂದು ಕಳೆದರೆ ನಿಮಗುಳಿದದ್ದು ಬರೀ 10 ದಿನ. ಆತುರವಿರಬೇಕಾದ್ದು ನಿಮಗೆ. ನಿಧಾನವಾಗಿ ಯೋಚಿಸಿ ಹೇಳಿ. ತನಗರಿವಿಲ್ಲದಂತೆ ಶಂಭು ಯೋಚನೆಗೆ ಬಿದ್ದಿದ್ದ.
ತಾನು ಇಂತಹ ಪರಿಸ್ಥಿತಿ ಎದುರಿಸಬೇಕಾದೀತೆಂದು ಎಣಿಸಿರಲಿಲ್ಲ. ಹೇಗಾದರೂ ಹಣ ಸಂಪಾದಿಸಬೇಕೆಂದು ತಾನು ವಕೀಲರ ಬಳಿ ಬಂದಿದ್ದ. ಈ ವಕೀಲ ಇದೇ ಸಮಯವನ್ನು ಉಪಯೋಗಿಸಿಕೊಂಡು ತನ್ನ ಮೇಲೆ ಒತ್ತಡ ಹೇರುತ್ತಿದ್ದಾನೆ. ತಾನೂ ಹಿಂದೆ ಒಂದು ಕೊಲೆ ಪ್ರಸಂಗದಲ್ಲಿ ಭಾಗಿಯಾಗಿದ್ದರೂ ತನ್ನ ಅಣ್ಣನನ್ನೇ ಕೊಲೆ ಮಾಡುವಷ್ಟು ಕೆಟ್ಟ ಆಲೋಚನೆ ಇದುವರೆಗೆ ತನಗೆ ಬಂದಿರಲಿಲ್ಲ. ಎದ್ದು ಹೊರಟು ಹೋಗಲೇ ಎನಿಸಿತು ಶಂಭುವಿಗೆ. ಆದರೆ ತನಗೆ ಬೇರೆ ದಾರಿ? ಅಸಹಾಯಕನಾಗಿದ್ದ ಶಂಭು. ಈಗ ಕಥೆ ಒಂದು ಹೊಸ ತಿರುವು ಪಡೆದಿತ್ತು. ತನ್ನ ಜೀವ ಉಳಿಸಿಕೊಳ್ಳಲು ಬೇಕಾದ ಬರೀ 2 ಲಕ್ಷದ ವಿಷಯವಲ್ಲ ಇದು. ತಮ್ಮಣ್ಣನ ಪೂರ್ತ ಆಸ್ತಿಯ ಅರ್ಧ ಭಾಗದ ವಿಷಯ. ಹಲವಾರು ಕೋಟಿ ರೂಪಾಯಿಗಳ ಒಡೆತನದ ವಿಷಯ. ತನ್ನ ಜೀವಕ್ಕೆ ಕಟ್ಟಿದ ಬೆಲೆ 2 ಲಕ್ಷವಿರಲಿ, ಬರೀ 20 ರೂಪಾಯಿಯೂ ಇಲ್ಲದ ತನಗೆ ಹಲವು ಕೋಟಿ ರೂಪಾಯಿಯ ಆಸೆ ತೋರಿಸಿದ್ದ ಈ ವಕೀಲ. ಆದರೆ ಈ ವಕೀಲನನ್ನು ನಂಬುವುದು ಹೇಗೆ? ಯಾವುದಕ್ಕೂ ವಿವರವನ್ನು ತಿಳಿಯುವುದು ಒಳ್ಳೆಯದೆಂದು ಆಸಕ್ತಿ ತೋರಿಸಿದ ಶಂಭು. ಅಸಾಧ್ಯವೆನಿಸುವ ಕೆಟ್ಟ ಕೆಲಸವನ್ನು ತಾವು ಹೇಳುತ್ತಿದ್ದೀರಿ. ಒಂದು ವೇಳೆ ನೀವು ಹೇಳಿದ್ದನ್ನು ಮಾಡಲು ನಾನು ಒಪ್ಪಿದರೆ ನಿಮ್ಮ ಮಾತನ್ನು ನಂಬುವುದು ಹೇಗೆ? ನನಗೆ ಅಣ್ಣನ ಆಸ್ತಿಯಲ್ಲಿ ಅರ್ಧ ಪಾಲು ಸಿಗುತ್ತದೆಂದು ಹೇಗೆ ನಂಬಲಿ? ಒಂದು ವೇಳೆ ನಂಬಿದರೂ ನಾನು ಕೊಲೆ ಮಾಡಿ ಸಿಕ್ಕಿಬಿದ್ದು ಶಿಕ್ಷೆಯಾದರೆ ಎಷ್ಟು ಕೋಟಿ ಆಸ್ತಿ ಬಂದರೂ ಪ್ರಯೋಜನವೇನು? ಇಲ್ಲಿಯವರೆಗೆ ನಾನೇ ಹುಚ್ಚನೆಂದು ತಿಳಿದಿದ್ದೆ. ನಿಮ್ಮೊಂದಿಗೆ ಮಾತನಾಡಿದ ಮೇಲೆ ಹುಚ್ಚು ಹಿಡಿದಿರುವುದು ನಿಮಗೆಂದು ತಿಳಿಯುತ್ತದೆ. ಶಂಭು ತನ್ನ ಸಂಶಯವನ್ನು ಮುಂದಿಟ್ಟಿದ್ದ. ವಕೀಲರು ಹುಸಿ ನಗುತ್ತಲೇ ನುಡಿದಿದ್ದರು. ಶಂಭು, ನೀವು ಕೇಳುವುದನ್ನು ಮೊದಲೇ ಊಹಿಸಿ ನಿಮ್ಮ ಎಲ್ಲಾ ಪ್ರಶ್ನೆಗೂ ಉತ್ತರವನ್ನು ಸಿದ್ಧಪಡಿಸಿದ್ದೇನೆ. ನಿಮ್ಮ ಮೊದಲ ಪ್ರಶ್ನೆ ಅಣ್ಣನ ಆಸ್ತಿಯಲ್ಲಿ ನಿಮಗೆ ಪಾಲು ಸಿಗುವ ಬಗ್ಗೆ ನಂಬುವುದು ಹೇಗೆ, ಅಲ್ಲವೇ? ನಿಮ್ಮಣ್ಣ ಬರೆದಿಟ್ಟ ನೋಂದಣಿ ಮಾಡಿದ ಉಯಿಲಿನ ಮೂಲ ಪತ್ರ ಲಕೋಟೆಯಲ್ಲಿ ಭದ್ರವಾಗಿ ನನ್ನಲ್ಲೇ ಇದೆ. ಉಯಿಲನ್ನು ನಿಮ್ಮಣ್ಣನ ಇಚ್ಛೆಯಂತೆ ತಯಾರಿಸಿದವನೇ ನಾನು. ಆ ಉಯಿಲಿನ ಪ್ರಕಾರ ನಿಮ್ಮಣ್ಣ ಒಂದು ಕಂಪನಿಯಲ್ಲಿ ತೊಡಗಿಸಿರುವ 9,90,000 ರೂಪಾಯಿ ಬೆಲೆಯ ಷೇರುಗಳು ಮಾತ್ರ ಶಂಕರನಿಗೆ ಸೇರುತ್ತದೆ. ಉಳಿದೆಲ್ಲ ಆಸ್ತಿಯ ಬಗ್ಗೆ ಯಾವುದೋ ಕಾರಣಕ್ಕಾಗಿ ಅವರು ಏನನ್ನೂ ಬರೆಯದೆ ಬಿಟ್ಟಿದ್ದಾರೆ. ಬಹುಶಃ ಉಳಿದ ಆಸ್ತಿಯಲ್ಲಿ ನಿಮಗೆ ಮತ್ತು ಶಂಕರನಿಗೆ ಸಮನಾಗಿ ಸೇರಲಿ ಎಂಬ ಅಪೇಕ್ಷೆಯಿರಬಹುದು. ಮುದ್ರಿತ ಲಕೋಟೆಯಲ್ಲಿರುವ ಉಯಿಲಿನ ಮೂಲ ಪ್ರತಿಯನ್ನು ನೋಡಿದ ನಂತರವೇ ಕೆಲಸಕ್ಕೆ ಕೈ ಹಾಕಿ. ಆದರೆ ಮೂಲ ಪತ್ರ ನೋಡಿದ ಮೇಲೆ ಸಮಯ ವ್ಯರ್ಥ ಮಾಡುವಂತಿಲ್ಲ. ಕೂಡಲೇ ನೀವು ನಮ್ಮ ಯೋಜನೆ ಪೂರೈಸಬೇಕು. ಉಯಿಲಿನ ಮೂಲ ಪ್ರತಿಯನ್ನು ಓದಿ ನಂಬುಗೆಯಾದರೆ ಮಾತ್ರ ನೀವು ಕೆಲಸಕ್ಕೆ ಕೈಹಾಕಿ.
ಈ ಪರಿಸ್ಥಿತಿಯನ್ನು ಮೂರು ಹಂತದಲ್ಲಿ ವಿಶ್ಲೇಷಿಸೋಣ. ಒಂದು, ಈಗಾಗಲೇ ನಿಮ್ಮ ಜೀವಕ್ಕೆ ಒಂದು ಬೆದರಿಕೆಯ ಮಿತಿಯಿದೆ. 10 ದಿನಗಳಲ್ಲಿ ನೀವದನ್ನು ಉಳಿಸಿಕೊಳ್ಳದೆ ಹೋದರೆ ಏನೇ ಯೋಚಿಸಿದರೂ ಹೇಗೂ ನಿಮಗೆ ಉಪಯೋಗವಿಲ್ಲ. 2 ಲಕ್ಷ ತಾರದಿದ್ದರೆ ನಿಮ್ಮ ಜೀವ ಉಳಿಯುವುದೇ ಅಸಾಧ್ಯವೆಂದ ಮೇಲೆ ಕೋಟಿ ಆಸ್ತಿಯ ವಿಚಾರವೇಕೆ? ಎರಡು, ಒಂದು ವೇಳೆ ಕೊಲೆ ಮಾಡಿ ಸಿಕ್ಕಿಬಿದ್ದರೂ ಶಿಕ್ಷೆಯ ಸಾಧ್ಯತೆ ಹಲವು ವರ್ಷಗಳ ಜೈಲುವಾಸ. ಇದು ಮೊದಲನೆಯದಕ್ಕಿಂತ ಸ್ವಲ್ಪ ಉತ್ತಮ. ಹಿಂತಿರುಗಿ ಬಂದ ನಂತರವಾದರೂ ಆಸ್ತಿಯ ಒಡೆಯನಾಗಿ ಸುಖವಾಗಿರಬಹುದು. ಮೂರು, ಸಿಕ್ಕಿಕೊಳ್ಳದಂತೆ ಕಾರ್ಯನಿರ್ವಹಿಸಿದರೆ? ಈ ಪರಿಸ್ಥಿತಿಯನ್ನು ನೀವೇ ಊಹಿಸಿಕೊಳ್ಳಿ. ಮೂರನೆಯ ಪರಿಸ್ಥಿತಿ ಕಾರ್ಯಗತ ಮಾಡುವಂತಹ ಉಪಾಯವನ್ನು ನಾನು ಈಗಾಗಲೇ ಸಿದ್ಧಪಡಿಸಿದ್ದೇನೆ. ಮೊದಲೇ ಹೇಳಲಿಲ್ಲವೇ, ನಾನು ಎಂದಾದರೂ ನನ್ನ ಸೇಡು ತೀರಿಸಿಕೊಳ್ಳುತ್ತೇನೆ ಎಂದು? ನಿಮಗೆ ಇನ್ನೂ ಯೋಚಿಸಲು ಕಾಲಾವಕಾಶ ಬೇಕಾದ್ದರಿಂದ ಮಾತನ್ನು ನಾಳೆ ಮುಂದುವರೆಸೋಣ. ನಾಳೆ ನಾನು ಕಚೇರಿಗೆ ಹೋಗಬೇಕಾಗಿರುವುದರಿಂದ ರಾತ್ರಿ 9ರ ಮೇಲೆ ಮನೆಗೆ ಬನ್ನಿ. ಹಾ, ಇನ್ನೊಂದು ವಿಷಯ. ನಾಲ್ಕನೇ ಹಂತದಲ್ಲೂ ಇದನ್ನು ಪರಿಗಣಿಸಬಹುದು. ಹೇಗೂ ನಿಮ್ಮಣ್ಣನ ಆಸ್ತಿಯಲ್ಲಿ ನಿಮ್ಮದೂ ಅರ್ಧ ಪಾಲು ಇರುತ್ತದೆ ಎಂದುಕೊಳ್ಳೋಣ. ಆದರೆ ಅದು ನಿಮ್ಮಣ್ಣನ ಮರಣದ ನಂತರ. ಅವರು ಇನ್ನೂ 6 ತಿಂಗಳೋ 2 ವರ್ಷವೋ ಅಥವಾ ಪೂರ್ಣ ಆರೋಗ್ಯ ಸರಿಹೋದರೆ ಇನ್ನೂ ಹಲವು ಕಾಲ ಹಿಡಿಯುತ್ತದೆ. ಅಲ್ಲಿಯವರೆಗೂ ನಿಮ್ಮ ಜೀವ ಉಳಿಸಿಕೊಂಡಿದ್ದರೆ ಅದಕ್ಕಾಗಿ ಕಾಯಬಹುದು. ಯೋಚಿಸಿ. ವಕೀಲರು ಮಾತನ್ನು ನಿಲ್ಲಿಸಿದ್ದರು. ಮಾತು ಮುಂದುವರೆಸಲು ಇನ್ನೊಂದು ದಿನ ಏಕೆ ಬೇಕಿತ್ತೋ ಶಂಭುವಿಗೆ ತಿಳಿಯದು. ಹೊಸ ಆಲೋಚನೆಗೆ ಬಿದ್ದಿದ್ದ ಶಂಭು. ತನ್ನ ಜೀವನದ ಅತಿ ಮುಖ್ಯವಾದ ಇನ್ನೊಂದು ದಿನ ಜಾರುತ್ತಿರುವುದು ಗಮನಿಸದೆ ಮತ್ತೆ ನಾಳೆ ಬರುವುದಾಗಿ ಒಪ್ಪಿದ್ದ. ವಕೀಲರಿಗೆ ಬೇಕಾದದ್ದೂ ಅದೇ. ಶಂಭು ಆದಷ್ಟು ದಿನಗಳನ್ನು ಈ ರೀತಿ ಕಳೆಯುವುದು. ಕಾಲಾವಕಾಶ ತೀರ ಕಡಿಮೆಯಾದಾಗ ವಿಧಿಯಿಲ್ಲದೆ ಒಪ್ಪಿದ ಕೆಲಸವನ್ನು ಕಾರ್ಯಗತ ಮಾಡುವುದು, ತನ್ನ ಜೀವ ಉಳಿಸಿಕೊಳ್ಳಲು. ವಕೀಲರು ತಮ್ಮ ಮಗಳ ಆತ್ಮಕ್ಕೆ ಶಾಂತಿ ಕೊಡಿಸುವ ಸಂಭ್ರಮದಲ್ಲಿ ಶಂಭುವನ್ನು ಬೀಳ್ಕೊಟ್ಟರು. ಶಂಭು ಕೋಟಿ ಕೋಟಿ ಆಸ್ತಿಯ ಒಡೆತನದ ಕನಸು ಕಾಣುತ್ತಾ ಮೌನವಾಗಿ ವಕೀಲರನ್ನು ಬೀಳ್ಕೊಟ್ಟ. ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.